ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಭಾನುವಾರದ ವೀಡಿಯೋ, ಅಂದರೆ ನಿನ್ನೆದು. ಇವತ್ತು ಒಂದು ವರ್ಕಿಗೆ ತುಮಕೂರ್ಗೆ ಹೋಗಬೇಕಿತ್ತು. ಹಾಗೆ ಇನ್ನೂ ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ. ಇನ್ನೂ ನಿದ್ದೆ ಆಗಿರಲಿಲ್ಲ ನನಗೆ. ಭಾನುವಾರದೊತ್ತು ಬೇಗ ಎದ್ದೊಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ. ಆದರೆ ಕೆಲಸ ಇದ್ದಾಗ ಎದ್ದೊಳ್ಳೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಪ್ರತಿದಿನ ಒಂದು 6, 6:30 ಅಷ್ಟರಲ್ಲಿ ಎದ್ದೊಳು ಎಲ್ಲ ಕೆಲಸ ಮಾಡ್ತಾಯಿರ್ತೀವಿ. ಆದರೆ ಭಾನುವಾರದೊತ್ತಾದರೂ ಒಂದು ಸ್ವಲ್ಪ ಒಂದು 7:30 8 ಗಂಟೆವರೆಗೂ ಮಲ್ಕೊಳ್ಳೋಣ ಅನಿಸುತ್ತೆ. ಆದರೆ ಇವತ್ತು ಈ ಥರ ವರ್ಕ್ಗಳು ಇರೋದೇ ನಮಗೆ ವೀಕೆಂಡಲ್ಲಿ. ಆವಾಗ ಸಖತ್ ಬೇಜಾರಾಗುತ್ತೆ ಒಂದು ಕಡೆಯಿಂದ. ಆದರೆ ಕೆಲಸ ಅಂತ ಅಂದಾಗ ಮಾಡಲೇಬೇಕಾಗುತ್ತೆ, ಹೋಗಲೇಬೇಕಾಗುತ್ತೆ. ಹಂಗಾಗಿ ಬೆಳಗ್ಗೆನೇ ಬೇಗ ಎದ್ದು ಇವತ್ತು ನಿನ್ನೆ ಬೆಳಗ್ಗೆ ಹಾಕಿದಂಥ ವಿಡಿಯೋನ ಎಡಿಟ್ ಮಾಡಬೇಕಿತ್ತು. ಅದನ್ನು ಎಡಿಟ್ ಮಾಡಿ ಅಪ್ಲೋಡೆಲ್ಲ ಕೊಟ್ಟು, ಈಗ ನಾನು ನಿನ್ನೆ ನೈಟ್ ಮೆಹಂದಿ ಹಾಕ್ಕೊಂಡಿದ್ನಲ್ಲ ಅಂದ್ಬಿಟ್ಟು ಪಾತ್ರೆನೂ ಕೂಡ ತೊಳೆದಿರಲಿಲ್ಲ, ಅದನ್ನೆಲ್ಲ ಇವಾಗ ತೊಳ್ಕೊತಾ ಇದ್ದೀನಿ. ಆ ಮನೆಯಿಂದ ಹೊರಗಡೆ ಹೋಗುವಾಗಲೂ ಅಷ್ಟೇ, ಮನೆಗೆ ಬಂದಾಗಲೂ ಅಷ್ಟೇ, ಆದಷ್ಟು ಕ್ಲೀನಾಗಿದ್ದರೆ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಎಲ್ಲಾದರೂ ಹೊರಗಡೆ ಹೋಗಿ ಬಂದಮೇಲೆ ಈ ಕೆಲಸಗಳನ್ನ ಮಾಡೋದು ಇನ್ನೂ ಕಷ್ಟ ಆಗುತ್ತೆ. ಒಂಥರ ಹಿಂಸೆ ಅನ್ನಿಸ್ತಿರುತ್ತೆ ಕಿಚನಲ್ಲಿ ಈ ಥರ ಸಿಂಕಲ್ಲಿ ಪಾತ್ರೆಗಳೇನಾದರೂ ಇತ್ತು ಅಂದರೆ. ಹಾಗೆ ಆ ಥರ ಬಿಟ್ಟರೆ ಜಾಸ್ತಿ ಹೊತ್ತು ಜಿರಳೆಗಳು ಕೂಡ ಶುರುವಾಗುತ್ತೆ. ಹಾಗಾಗಿ ಆದಷ್ಟು ಕ್ಲೀನಾಗಿ ತೊಳೆದು ಇಟ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ವಿಡಿಯೋ ನೋಡಿದ್ರಿ ಅಲ್ಲ, ಅದು ಸ್ವಲ್ಪ ಹಿಂದಿನ ದಿನ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ನೈಟ್ ಊಟ ಮಾಡಿ ಮಲ್ಕೊಂಬಿಟ್ಟೆ ಅಷ್ಟೇ. ಹಾಗೆ ಮೆಹಂದಿ ಕೂಡ ಇತ್ತಲ್ಲ ಕೈಯಲ್ಲಿ, ಅದಕ್ಕೆ ಬೆಳಗ್ಗೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಮಲಗಿದ್ದೆ. ಸ್ಟವ್ ಕೂಡ ಏನು ಕ್ಲೀನ್ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಏನು ಮಾಡ್ತಿಲ್ಲ, ಬೇಗ ಬೇಗನೆ ಹೊರಡಬೇಕು. ನಾವು ಒಂದು 8:30 ಅಷ್ಟರಲ್ಲೇ ಅಲ್ಲಿರಬೇಕು. ಹಾಗೆ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೂ ಕೂಡ ಇನ್ನೂ ಲೇಟ್ ಆಗುತ್ತೆ, ಅಷ್ಟು ಬೇಗ ತಿನ್ನೋಕ್ಕೂ ಆಗಲ್ಲ ಅಂದ್ಬಿಟ್ಟು ಅಲ್ಲೇ ಎಲ್ಲಾದರೂ ತಿಂಡಿ ತಿನ್ಕೊಳ್ಳೋಣ ಅಂದ್ಬಿಟ್ಟು ಈಗ ಮನೆ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ ಕಿಚನನ್ನು ನಾನು. ಮಗನಿಗೆ ಒಂದು ಸ್ವಲ್ಪ ಬಿಸಿನೀರು ಬೇಕಿತ್ತು, ಹಾಗೆ ನನಗೆ ಒಂದು ಸ್ವಲ್ಪ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಸ್ಟವ್ನ ಕ್ಲೀನ್ ಮಾಡೋಕ್ಕೆ ಹೋದೆ, ಆದರೆ ಅದು ಈ ಥರ ನಾನು ಹಾಕ್ಕೊಂಡಿದ್ದೀನಲ್ಲ ವಾಲ್ ಹ್ಯಾಂಗಿಂಗ್ಸು, ಅದು ಸ್ವಲ್ಪ ಇಲ್ಲಿ ಅಡುಗೆ ಮಾಡೋ ಜಾಗದಲ್ಲಿ ಗೋಡೆ ಮೇಲೆಲ್ಲ ಒಂಥರ ಅಂಟು ಕೂತ್ಕೊಂಡಿರುತ್ತಲ್ಲ, ಆ ಥರ ಅದ್ರ ಮೇಲೂ ಕೂಡ ಆಗಿಬಿಟ್ಟಿತ್ತು. ನೋಡಿದ್ನಲ್ಲ, ಅದನ್ನು ಹಾಗೆ ಬಿಡೋಕ್ಕೆ ಮನಸ್ಸಾಗಲಿಲ್ಲ, ಹಂಗಾಗಿ ಅದನ್ನು ಕೂಡ ಹಾಗೆ ಕ್ಲೀನ್ ಮಾಡಿದೆ. ಅವಾಗವಾಗ ಕಣ್ಣಿಗೆ ಕಾಣಿಸ್ದಾಗ ಕ್ಲೀನ್ ಮಾಡ್ಕೊತಿದ್ರೆ ಒಂದೇ ಸಲ ಡೀಪ್ ಕ್ಲೀನ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ನನಗೆ ಅಷ್ಟು ಟೈಮು ಇರಲ್ಲ, ಹಂಗಾಗಿ ನಾನು ಕಾಣಿಸ್ದಂಗೆ ಕಾಣಿಸ್ದಂಗೆ ಕ್ಲೀನ್ ಮಾಡ್ಕೊತಿರ್ತೀನಿ. ನಾನಿಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಗಳು ಮತ್ತು ನಮ್ಮ ಮನೆಯವರು ಕೂಡ ಎಲ್ಲ ಎದ್ದು ರೆಡಿ ಆಗ್ತಿದ್ರು. ನಾನು ಲಾಸ್ಟಿಗೆ ರೆಡಿ ಆದೆ, ಅಂದರೆ ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಹಾಗಾಗಿ ನಾನು ಲಾಸ್ಟಿಗೆ ರೆಡಿ ಆಗೋಣ ಅಂದ್ಬಿಟ್ಟು ಎಲ್ಲ ಕಿಚನ್ದು ಫುಲ್ಲು ಕೆಲಸ ಮುಗಿಸ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಗಂಜಿ ಏನಾದರೂ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಇಟ್ಕೊತಾ ಇದ್ದೀನಿ.
ನಮ್ಮೂರಲ್ಲಿ ಇನ್ನೊಂದು 3-4 ದಿನದಲ್ಲಿ ಊರ ಹಬ್ಬ ಇದೆ. ಹಂಗಾಗಿ ಅಜ್ಜಿ ಅವ್ರ ಮನೆಗೆ ಹೋದರು. ಇವತ್ತು ಅವರು ಇಲ್ಲ ಇಲ್ಲಿ. ಮನೇಲಿ ಒಂದು ಸ್ವಲ್ಪ ಬೇಜಾರಾಗ್ತಿತ್ತು. ಪ್ರತಿದಿನ ನಾವು ಎದ್ದಾಗಲೇ ಅವರು ಎದ್ದು ಜೊತೆಯಲ್ಲೆಲ್ಲ ಮಾತಾಡಿಕೊಂಡು ಜೊತೆಯಲ್ಲೇ ಕೆಲಸ ಮಾಡ್ಕೊಂಡಿರ್ತಿದ್ವಿ. ಇವತ್ತು ಇರಲಿಲ್ಲ ಅವರು, ಸ್ವಲ್ಪ ಬೇಜಾರಾಗ್ತಿತ್ತು. ಮಕ್ಳಿಗೂ ಕೂಡ ಅಜ್ಜಿ ಇದ್ದಿದ್ರೆ ಅವ್ರ ಜೊತೆನೇ ಬಿಟ್ಟು ಹೋಗ್ಬೋದಿತ್ತು ಇವತ್ತು. ಹಾಗೆ ನಾವು ಇವತ್ತು ಊರಿಗೂ ಕೂಡ ಹೋಗ್ತಿದ್ವಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ಬಿಡೋಣ ಜೊತೆಲೇ ಅಂದ್ಕೊಂಡು ಈಗ ಹೊರಟಿದ್ದೀವಿ. ಅಲ್ಲಿ ಹೋಟೆಲ್ಗೆಲ್ಲ ಹೋಗಿ ಕೂತ್ಕೊಂಡು ತಿನ್ನೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂದ್ಬಿಟ್ಟು 7:30 ಆಗೋಯ್ತು ನಾವು ಮನೆ ಬಿಡೋ ಅಷ್ಟರಲ್ಲೇ. 8:30 ಅಷ್ಟರಲ್ಲಿ ನಾವು ಅಲ್ಲಿಗೆ ಹೋಗಬೇಕಿತ್ತು. ಹಂಗಾಗಿ ಮನೆಯವ್ರು ಪಾರ್ಸೆಲ್ ತಂದು ಕೊಟ್ಟರು, ಇಡ್ಲಿ ಎಲ್ಲ ಇಲ್ಲೇ ತಿನ್ನಿಸ್ಬಿಡು ಅಂದ್ಬಿಟ್ಟು. ಮಕ್ಳಿಗೆಲ್ಲ ತಿನ್ನಿಸ್ಕೊಂಡು ನಾನು ಗಂಜಿ ಕುಡ್ದಿದ್ದೆ, ಹಾಗೆ ಇಲ್ಲಿ ಒಂದು ಇಡ್ಲಿ ಕೂಡ ತಿನ್ಕೊಂಡೆ. ನಾನು ಅಲ್ಲೇ ಎಲ್ಲಾದರೂ ಮಾಡ್ಕೊತೀನಿ, ನೀವು ತಿನ್ಕೊಳ್ಳಿ ಅಂದ್ಬಿಟ್ಟು ತಿನ್ನಿಸಿ, ಮಗಂಗೆ ಸ್ವಲ್ಪ ಕೆಮ್ಮಿತ್ತು, ಹಂಗಾಗಿ ಒಂದು ಸಿರಪ್ ಕೂಡ ಅಲ್ಲೇ ಹಾಕ್ಬಿಟ್ಟು ಈಗ ನಾವಿನ್ನೇನು ತುಮಕೂರು ಹತ್ತತ್ರ ರೀಚ್ ಆಗಿದ್ದೀವಿ. ಈಗ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ಎಲ್ಲ ಕಡೆ ಚೆಕ್ಕಿಂಗ್ ಮಾಡ್ತಿದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಇನ್ನೇನು ಚೌಟ್ರಿ ಹತ್ರ ರೀಚ್ ಆಗ್ತಿದ್ದೀವಿ. ಅವರು 8:30ಗೆ ಹೇಳಿದರು, ನಾವು 8:20ಗೆ ರೀಚ್ ಆದ್ವಿ ಅಲ್ಲಿಗೆ. ಅವರೆಲ್ಲ ಹಿಂದಿನ ದಿನವೇ ಆಲ್ರೆಡಿ ಬಂದಿದ್ದರು. ಆದರೆ ನಾವು ಹೋಗಿದ್ದಾಗ ತಿಂಡಿಗೆ ಹೋಗಿದ್ರು. ಮೇಯ್ನ್ ಈಗ ನಾನು ಯಾರಿಗೆ ವರ್ಕ್ ಮಾಡಬೇಕು ಅವ್ರು ತಿಂಡಿಗೆ ಹೋಗಿದ್ರು. ಹಾಗೆ ಇನ್ನೂ ಇಬ್ಬರು ಎಕ್ಸ್ಟ್ರಾ ಇದ್ದರು. ಅವ್ರು ತಿಂಡಿ ಮಾಡ್ಕೊಂಬರೋ ಅಷ್ಟ್ರಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಇನ್ನೊಬ್ಬರು ಇದ್ದರು. ಇವರು ಅವರ ಸಿಸ್ಟರು, ಅವ್ರಿಗೂ ಕೂಡ ಫಸ್ಟು ಮಾಡಿಬಿಡೋಣ, ಅವ್ರು ಬರೋ ಅಷ್ಟರಲ್ಲಿ ಸಿಂಪಲ್ makeup ನ ಕೇಳಿದ್ದಿದ್ದು, hairstyle ಮತ್ತು ಸಿಂಪಲ್ ಮಾಡಿಬಿಡೋಣ ಅಂದ್ಬಿಟ್ಟು ಫಸ್ಟು ನಾನು ಶುರು ಮಾಡಿಕೊಂಡೆ. ಹೀಗೆ ಇರ್ತೀವಿ, ಫಸ್ಟ್ ಇವ್ರಿಗೆ ಮಾಡ್ತೀವಿ, ಇದೇ ಕೆಲಸ ಫಸ್ಟ್ ಮಾಡ್ತೀವಿ ಅಂತೆಲ್ಲ ನಾವೇನು ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹೇಗೆ ಬರುತ್ತೋ ಹಾಗೆ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ತಾ ಇರಬೇಕು ಅಷ್ಟೇ. ಹಾಗೆ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಜ್ಯುವೆಲರಿ ಸೆಟ್ನ ಇಸ್ಕೊಂಡು ಹೋಗೋಕ್ಕೆ ನನ್ನ ಫ್ರೆಂಡ್ ರಶ್ಮಿ ಕೂಡ ಅಲ್ಲಿಗೇನೆ ಬಂದಿದ್ಲು. ನಾವೇ ಹೋಗೋಣ ಅಂದ್ಕೊಂಡಿದ್ವಿ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವಳೆ ಇಲ್ಲಿಗೆ ಹತ್ರದಲ್ಲೇ ಇರೋದು ಅಂದ್ಬಿಟ್ಟು ನಾನೇ ಬಂದು ಇಸ್ಕೊಂಡು ಹೋಗ್ತೀನಿ ಬಿಡು ಅಂದ್ಬಿಟ್ಟು ಇಲ್ಲೇ ಬಂದು ಇಸ್ಕೊಂಡು ಹೋದ್ಲು. ಹಾಗೆ ಮೂರು ಜನನೂ ರೆಡಿ ಮಾಡಿ ಆಚೆ ಕಳಿಸಿದ್ದಾಯಿತು. ನಾನು 8:30 8:40ಯಲ್ಲಿ ಕೆಲಸ ಶುರು ಮಾಡಿದ್ದು. ಫುಲ್ ಎಲ್ಲ ಮುಗಿಸೋ ಅಷ್ಟರಲ್ಲಿ 10:30 10:45 ಆಗಿತ್ತು. ಅಷ್ಟೊತ್ತವರೆಗೂ ನಿಂತ್ಕೊಂಡೇ ಇದ್ದೆ. ಹಾಗೆ ನೀರು ಕೂಡ ಕುಡ್ದಿರಲಿಲ್ಲ. ಅವ್ರನ್ನ ಕಳಿಸೋವರೆಗೂ ನಮಗೆ ಫುಲ್ ಟೆನ್ಷನ್ನೇ ಆಗ್ತಾಯಿರುತ್ತೆ. ಅಂದರೆ ಲಾಸ್ಟಲ್ಲಿ ಗೊತ್ತಲ್ವ, ಎಲ್ಲರೂ ಅರ್ಜೆಂಟ್ ಮಾಡ್ತಾರೆ. ಎಷ್ಟೇ ಸಮಾಧಾನವಾಗಿ ಫಂಕ್ಷನ್ ನಡೀತಿದ್ರು ಲಾಸ್ಟ್ ಮೂಮೆಂಟಲ್ಲೇ ಅರ್ಜೆಂಟ್ ಮಾಡಿಬಿಡ್ತಾರೆ. ಹಂಗಾಗಿ ಕಳಿಸಿ ಅವ್ರನ್ನ ಆಚೆ ಇವಾಗ ನಾವೆಲ್ಲ ಪ್ಯಾಕಪ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ನನ್ನ ಜೊತೇಲಿ ಬಂದಿದ್ಲು. ಒಂದು ಸ್ವಲ್ಪ ಅದೆಲ್ಲ ಎತ್ಕೊಡು ಅದು ಇದು ಅಂದರೆ ಎಲ್ಲ ತಕ್ಕೊಡ್ತಿರ್ತಾಳೆ. ಹಾಗೆ ಒಂದು ಸ್ವಲ್ಪ ಕ್ರಿಂಪ್ ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ ಹೇರ್ನ, ಈಗ ಅದನ್ನು ಕೂಡ ಮಾಡಿಕೊಡ್ತಾಳೆ. ನನಗೆ ಸ್ವಲ್ಪ ಎಲ್ಪ್ ಆಗುತ್ತೆ ಬಂದರೆ. ಹಾಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೂ ಕೂಡ ಎಲ್ಪ್ ಆಗುತ್ತೆ. ಅಲ್ಲಿ ಬೇರೆಯವ್ರನ್ನ ನಾವು ಕೇಳೋಕ್ಕಾಗಲ್ಲ. ಹಾಗಾಗಿ ಮಗಳೂ ಕೂಡ ಫ್ರೀ ಇದ್ದಾಗ ಜೊತೇಲಿ ಕರ್ಕೊಂಡೋಗಿದ್ದೆ. ಈಗೆಲ್ಲ ಪ್ಯಾಕಪ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಹಿಂಸೆ ಮಾಡಿದ್ರು. ಇಲ್ಲ, ನಾನು ಎಲ್ಲೂ ಊಟ ಮಾಡಲ್ಲ, ಫುಲ್ಲು ಅಂದರೆ ಮುಖ ಎಲ್ಲ ಒಂಥರ ಆಗಿರುತ್ತೆ, ಫ್ರೆಶ್ ಅಪ್ ಆಗಬೇಕು ಅನಿಸ್ತಿರುತ್ತೆ. ಆವಾಗ ಊಟ ಎಲ್ಲ ಹೋಗೋಕ್ಕೆ ಒಂಥರ ಆಗುತ್ತೆ ಊಟಕ್ಕೆ. ಹಾಗೆ ಅವರು ಹೇಳಿದ್ದಕ್ಕೆ thank you so much. ಹಾಗೆ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟರು. ಈ ಥರ ಡಿಫ್ರೆಂಟಾಗಿ ಅವರು ಕೂಡ ಸ್ಟೀಲ್ ಬಾಕ್ಸ್ ಒಳಗಡೆ ಈ ಥರ ತಿಂಡಿಗಳನ್ನೆಲ್ಲ ಹಾಕಿ ಕೊಟ್ಟಿದ್ದರು. ಅದನ್ನೆಲ್ಲ ತಿನ್ಕೊಂಡು ಹಾಗೆ ಬಿಸಿಲು ಜಾಸ್ತಿ ಇತ್ತಲ್ವ ಅಂದ್ಬಿಟ್ಟು ಆ ಸೌತೆಕಾಯಿ ಕೂಡ ಕೊಡಿಸಿದ್ರು ಮನೆಯವರು. ತಿನ್ಕೊಂಡು ಈಗ ನಾವು ಊರ ಕಡೆ ಹೋಗ್ತಾಯಿದ್ದೀವಿ. ಆ ಊರಿಗೆ ಏನಕ್ಕೆ ಈಗ ಅಂದರೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಬೇಕಿತ್ತು, ಖಾಲಿಯಾಗಿತ್ತು. ಇನ್ನೇನು ಹಬ್ಬ ಹತ್ರ ಬರ್ತಿದೆಯಲ್ಲ, ಹಬ್ಬಗಳೆಲ್ಲ ಇದೆ, ಹಂಗಾಗಿ ಬೇಕಿತ್ತು. ಹಾಗೆ ತೊಗೊಂಬಂದ್ಬಿಡೋಣ, ತುಮಕೂರವರೆಗೂ ಬಂದಿದ್ವಲ್ಲ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಹೋಗ್ತಾ ಆನ್ the ವೇಯಲ್ಲೇ ಬಳ್ಳಾಪುರ ನರಸಿಂಹರಾಜು ಅವ್ರ ಮನೆ ಕೂಡ ಸಿಗುತ್ತೆ. ನಾವು ಒಂದ್ಸಲ ಅವ್ರ ಮನೆಗೆ ಹೋಗಿ ಮಾತಾಡ್ಸಿದ್ವಿ. ಅವ್ರ ವೀಡಿಯೋಸ್ನ ಯಾರು ನೋಡ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವೇನು ಜಾಸ್ತಿ ನೋಡಲ್ಲ, ಯಾವಾಗಾದರೂ ಏನಾದ್ರು ಟೆನ್ಷನಲ್ಲಿ ಇದ್ದಾಗ ಕಾಮಿಡಿ ವೀಡಿಯೋಸು ತುಂಬಾ ಚೆನ್ನಾಗಿರುತ್ತೆ. ಒಂಥರ ಮೂಡನ್ನ ಚೇಂಜ್ ಮಾಡುತ್ತೆ ಅಂತಲೇ ಹೇಳ್ಬೋದು, ರಿಫ್ರೆಶ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಈಗ ವೈರಲ್ ಆಗ್ತಾ ಇದ್ದಾರೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ. ಈಗ ಅವ್ರ ಮನೆಯೂ ಕೂಡ ರೋಡ್ ಸೈಡಲ್ಲೇ ಇರೋದ್ರಿಂದ ನಿಮಗೂ ಕೂಡ ಹಾಗೆ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಬ್ಲೂ ಕಲರ್ ಕಾರ್ ನಿಂತಿದೆಯಲ್ಲ, ಇದೇನೇ ನರಸಿಂಹರಾಜು ಅವರ ಮನೆ. ಮನೆಗೆ ಹೋಗಿ ಮಾತಾಡ್ಸೋಣ ಅಂತ ಅಂದ್ಕೊಂಡ್ವಿ, ಆದರೆ ಪದೇ ಪದೇ ಹೋದರೆ ಚೆನ್ನಾಗಿರಲ್ಲ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಆದರೆ ಅವರು ಈಗ ಇಲ್ವಲ್ಲ, ಹಂಗಾಗಿ ಮನೆಯವ್ರಿಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಹಾಗೇ ನೋಡ್ಕೊಂಡು ಮನೇನ ಈಗ ನಾವು ಊರ ಕಡೆ ಹೊರಟಿದ್ದೀವಿ. ಈ ರೋಡಲ್ಲಿ ಬಂದಾಗೆಲ್ಲ ಅವರು ಇರಬೇಕಿತ್ತು, ಅವ್ರು ಇದ್ದಿದ್ರೆ ಅವರನ್ನ ಮಾತಾಡಿಸ್ಬೇಕಿತ್ತು ಅಂತ ಅನಿಸುತ್ತೆ. ಮನೆಯವ್ರಿಗೆ ಸಖತ್ ಇಷ್ಟ ಅವರು, ಹಂಗಾಗಿ ಮಾತಾಡ್ಕೊಂಡು ಹಾಗೆ ಊರ ಕಡೆ ಹೊರಟ್ವಿ ನಾವು. ಅಲ್ಲೂ ಕೂಡ ಇನ್ನೂ ಒಂದು ಕಡೆ ಚೆಕ್ಕಿಂಗ್ನ ಮಾಡಿದ್ರು. ಅದೇ ಈಗ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ಈ ಥರ ಎಲ್ಲ ಸೇಫ್ಟಿಗೆ ಅಂದ್ಬಿಟ್ಟೆಲ್ಲ ಮಾಡ್ತಿದ್ದಾರೆ. ಅಲ್ಲಿಂದ ಊರಿಗೆ ಬಂದಮೇಲೆ ಬೆಳ್ಳುಳ್ಳಿ ಕಬಾಬು ರೆಡಿಯಾಗಿತ್ತು. ಮಕ್ಳಿಗೆ ಸಖತ್ ಇಷ್ಟ ಆಗ್ಬಿಟ್ಟಿದೆ ಬೆಳ್ಳುಳ್ಳಿ ಕಬಾಬು. ನಾರ್ಮಲ್ ಕಬಾಬ್ಗಿನ್ನ ಡಿಫ್ರೆಂಟಾಗಿ ಚೆನ್ನಾಗೇ ಇರುತ್ತೆ. ಆದರೆ ಅದೇ ಹೋಮ್ ಮೇಡ್ ಅಲ್ವಾ, ಯಾವುದೇ ಕಲ್ಲರೆಲ್ಲ ಏನೂ ಹಾಕಿರಲ್ವಲ್ಲ, ಆರಾಮಾಗಿ ತಿನ್ಬೋದು. ಚೆನ್ನಾಗಾಗಿತ್ತು ಬೆಳ್ಳುಳ್ಳಿ ಕಬಾಬು. ಮತ್ತು ತಲೆಕಾಲು ಸಾಂಬಾರು ಎಲ್ಲ ಮಾಡಿ ಮುದ್ದೆ ಎಲ್ಲ ಮಾಡಿದರು ಅಮ್ಮ. ಊಟ ಎಲ್ಲ ಮಾಡಿಕೊಂಡು ಹಾಗೆ ನಾನ್ ವೆಜ್ ಎಲ್ಲ ತಿಂದಿದ್ವಲ್ಲ ಅಂದ್ಬಿಟ್ಟು ಎಳ್ನೀರನ್ನು ಕೂಡ ಕಿತ್ಕೊಂಬಂದು ಎಳ್ನೀರೆಲ್ಲ ಕುಡ್ಕೊಂಡು ಇವತ್ತು ನೈಟೇ ನಾವು ಅಲ್ಲಿಂದ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ನೆಕ್ಸ್ಟ್ ಡೇ ಮಕ್ಳಿಗೆ ಎಕ್ಸಾಮ್ ಇದೆ. ಬೆಳಗ್ಗೆ ಹೊತ್ತು ಬೇಗ ಎಬ್ರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ಕೂಲ್ ಟೈಮಿಗೆ ಗಡಿಬಿಡಿಯಲ್ಲಿ ಬರೋದಕ್ಕಿಂತ ನಾನು ಎಷ್ಟೊತ್ತಾದರೂ ಸರಿ ನೈಟ್ ಬಂದ್ಬಿಡೋಣ ಅಂತ ಅಲ್ಲಿಂದ ಹೊರಡೋಣ ಅಂದ್ಕೊಂಡ್ವಿ. ಹಾಗೆ ತೋಟಕ್ಕೊಂದು ರೌಂಡ್ ಹೋಗಿ ಬಂದು ನಮ್ಮ ಮಾವಿನ ಮರದಲ್ಲಿ ಮಾವಿನಕಾಯಿಗಳು ಕೂಡ ಬಿಟ್ಟಿತ್ತು. ಈ ವರ್ಷದ ಮೊದಲನೇ ಮಾವಿನಕಾಯಿ ಇದು ಈಗ ನಾವು ನೋಡ್ತಾ ಇರೋದು. ಸ್ವಲ್ಪ ಚಿತ್ರಾನ್ನಕ್ಕೆ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಮಾವಿನಕಾಯಿಗಳನ್ನ ಕಿತ್ಕೊತಾ ಇದ್ವಿ. ಇನ್ನೂ ಈ ಹಣ್ಣಾಗುತ್ತೋ ಇಲ್ವೋ ಗೊತ್ತಿಲ್ಲ, ಮಳೆ ಬರಬೇಕು ಅಂತ ಹೇಳ್ತಾರೆ. ಇನ್ನು ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ, ಯುಗಾದಿ ಟೈಮಲ್ಲಿ ಬರ್ಬೋದು ಅಂತ ಅಪ್ಪ ಹೇಳ್ತಿದ್ರು. ಇಲ್ಲಾಂದರೆ ಎಲ್ಲ ವೇಸ್ಟ್ ಆಗುತ್ತೆ ಮಾವಿನಕಾಯಿಗಳು ಎಷ್ಟೊಂದು.
ಈ ವರ್ಷ ಸ್ವಲ್ಪ ಕಡಿಮೆನೇ, ಪ್ರತಿ ವರ್ಷ ಇನ್ನೂ ಜಾಸ್ತಿನೇ ಬಿಡ್ತಾಯಿತ್ತು. ಎರಡಿದೆ ಮಾವಿನ ಮರ, ಒಂದರಲ್ಲಿ ಇಷ್ಟು ಬಿಟ್ಟಿದೆ ಅಷ್ಟೇ, ಇನ್ನೊಂದರಲ್ಲಿ ಇನ್ನೂ ಸ್ವಲ್ಪ ಕಡಿಮೆನೇ ಇದೆ. ನಾವು ಒಂದು ಐದಾರು ಮಾವಿನಕಾಯಿಗಳನ್ನ ಕಿತ್ಕೊಂಡ್ವಿ. ನಾನು ಆಲ್ರೆಡಿ ಈಗ ವಿಡಿಯೋ ಎಡಿಟ್ ಮಾಡೋವಾಗ ಮಾವಿನಕಾಯಿ ಚಿತ್ರಾನ್ನನೇ ನಮ್ಮ ಮನೇಲಿ ತಿಂಡಿ ಇವತ್ತು. ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಹುಳಿ ಜಾಸ್ತಿನೇ ಇರುತ್ತೆ ಸ್ಟಾರ್ಟಿಂಗಲ್ಲಿ ಮಾವಿನಕಾಯಿಗಳು. ಕಿತ್ಕೊಂಡು ಈಗ ಅಲ್ಲಿಂದ ನಾವು ಹೊರಟ್ವಿ ಊರ ಕಡೆಗೆ. ಇವತ್ತೇ ಫಸ್ಟು ಹಿಂಗೆ ಬಂದು ಹಿಂಗೆ ಹೋಗ್ತಾ ಇರೋದು. ಅಂದರೆ ಅದೇ ಎಕ್ಸಾಮ್ ಇರೋದ್ರಿಂದ ಉಳ್ಕೊಳ್ಳೋದಕ್ಕೆ ಆಗಲಿಲ್ಲ. ಇನ್ನೇನು ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿದ್ಮೇಲೆ ಮತ್ತೆ ಯಾವಾಗಾದರೂ ಬರೋಣ ಅಂದ್ಬಿಟ್ಟು ನಾವೀಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಮ್ಮ ಮಕ್ಕಳಿಗೆಲ್ಲ ಬಾಯ್ ಮಾಡಿ ಕಳಿಸ್ಕೊಟ್ರು. ಈಗ ನಾವು ಅಲ್ಲಿಂದ ಮತ್ತೆ ಹೋಗ್ಬೇಕಾದ್ರೆ ನಿಟ್ಟೂರಲ್ಲಿ ಒಬ್ಬರನ್ನ ಮೀಟ್ ಮಾಡಬೇಕಿತ್ತು. ಯಾರು ಏನು ಅಂತೆಲ್ಲ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ಊರಲ್ಲಿ ಎಲ್ಲ ಕಡೆ ಹಬ್ಬಗಳು ನಡೀತಾ ಇರೋದ್ರಿಂದ ನಾವು ಹೋಗ್ತಾ ಹಾಗೆ ಅಂದಿವೆಯಲ್ಲಿ ಎಲ್ಲ ಕಡೆ ಎಷ್ಟೊಂದು ಥರ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದರು. ನಾವು ಇವತ್ತು ಕುಣಿಗಲಲ್ಲಿ ನಮ್ಮ ಮನೆಯವರ ಫ್ರೆಂಡ್ ಮನೆಗಳಲ್ಲಿ ಹಬ್ಬ ನಡೀತಾ ಇತ್ತು. ಅವರು ಕೂಡ ಊಟಕ್ಕೆಲ್ಲ ಹೇಳಿದರು. ನಾವು ಕುಣಿಗಲಲ್ಲೇ ಇದ್ದಿದ್ದರೆ ಹೋಗ್ಬೇಕಿತ್ತು ಮಧ್ಯಾಹ್ನಕ್ಕೇ, ಆದರೆ ಊರಿಗೆ ಬಂದಿದ್ವಲ್ಲ ಅಂತ ಹೋಗೋಕ್ಕಾಗಿರಲಿಲ್ಲ. ಆದರೆ ಈಗ ಹೋಗ್ತಾ ಹಾಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂತಿದ್ರು ಮನೆಯವರು. ಸ್ವಲ್ಪ ಬೇಗನೆ ಹೋದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇನ್ನೇನು ಅವತ್ತತ್ರ ನಿಟ್ಟೂರ ಹತ್ರ ರೀಚ್ ಆದ್ವಿ. ಇಲ್ಲಿ ಒಬ್ಬರು ಈಗ ಆಲ್ಮೋಸ್ಟು ತುಂಬ ಜನಕ್ಕೆ ಗೊತ್ತಿರ್ತಾರೆ, ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿರೋ ಅಂಥವ್ರು. ಯಾರು ಏನು ಅಂತ ನನಗೂ ಕೂಡ ಅವ್ರನ್ನ ನೋಡಿ ಮಾತಾಡಿಸ್ಬೇಕು ಅಂತ ಅನಿಸಿತ್ತು. ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿ ತುಂಬ ಜನನ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ. ಹೇಗೂ ಬಂದಿದ್ವಲ್ಲ ನಮ್ಮೂರ ಹತ್ರನೇ ಇರೋರಲ್ವ ಅಂದ್ಬಿಟ್ಟು ಹಾಗೆ ನಾವು ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ನಾನು ಮಾಡಿದಂಥ ವರ್ಕ್ನ ಫೋಟೋಸ್ನ ನಾನೀಗ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಇವರು ಬ್ಲೂ ಕಲರ್ ಸ್ಯಾರಿ ಹಾಕಿರೋರು ವಿನುತಕ್ಕ ಅಂದ್ಬಿಟ್ಟು ನಮ್ಮ ಕುಣಿಗಲ್ನವರೇನೆ. ಇವರು ಕೂಡ ಅಲ್ಲಿ ಫಂಕ್ಷನ್ಗೆ ಬಂದಿದ್ದರು. ಇವರ ರಿಲೇಟಿವ್ಸ್ದೇನೆ ಅಲ್ಲಿ ಫಂಕ್ಷನ್ ನಡೀತಾ ಇದ್ದಿದ್ದು. ಹಾಗೆ ನನಗೆ ಜೂನಿಯರ್ ಕೂಡ ಆಗಬೇಕು ಬಿಂದು ಅಂದ್ಬಿಟ್ಟು, ಇವರು ಅವರ ಮಗಳು. ಬಿಂದು ಅವರ ಬಾವುನ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇದ್ದಿದ್ದು. ಆ ಬಿಂದು ಮತ್ತು ಅವ್ರ ಮಗಳು ಕೂಡ ರೆಡಿಯಾಗಿದ್ದರು. ಸ್ಯಾರಿ ಮತ್ತು hairstyle makeup ಎಲ್ಲ ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹೆಣ್ಮಕ್ಳು ಈ ಥರ ಟ್ರೆಡಿಷ್ನಲ್ ಆಗಿ ರೆಡಿ ಆದರೆ ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ಅಲ್ವಾ? ಸಿಂಪಲ್ makeup ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು, ಅವ್ರಿಗೂ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಷ್ಟಪಟ್ಟರು. ನೋಡ್ತಿರ್ಬೋದು ಸಿಂಪಲ್ makeup ಮತ್ತು ಈ ಥರ ಮೊಗ್ಗಿನ ಜಡೆ ಪ್ಲ್ಯಾನ್ ಮಾಡಿದರು. ಹಾಗೆ ಸ್ಯಾರಿನೂ ಮತ್ತು ಬ್ಲೌಸೆಲ್ಲ ಟ್ರೆಡಿಷ್ನಲ್ ಆಗಿ ಪ್ಲ್ಯಾನ್ ಮಾಡಿದರು. ಇವರೇ ಬಿಂದು ಅಂದ್ಬಿಟ್ಟು. ಇಷ್ಟೇ ಈ ವಿಡಿಯೋ. ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ makeup ಏನಾದರೂ ಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.